ಪಕ್ಷದ ಬಗ್ಗೆ ಮಾತಾಡಿದ ಕುಮಾರಸ್ವಾಮಿ ಅವರು, ಹಿಂದೆ JDS ಬಿಡುವಾಗ ಸಿದ್ದರಾಮಯ್ಯ ಅವರು ಹೇಗೆ ನಾಟಕ ಶುರು ಮಾಡಿದ್ರು, ಈಗ ಅದೇ ಥರ ಶುರು ಮಾಡಿದ್ದಾರೆ.
ನಾನು ಬಿಡಲಿಲ್ಲ, ಎಕ್ಸ್ಪೆಲ್ ಮಾಡಿಬಿಟ್ರು ನನ್ನನ್ನು. ನೀವು ಅದನ್ನೇ ತಪ್ಪು ತಪ್ಪು ತಿಳ್ಕೊತೀರಿ.
ಅಲ್ಲ, ಅವ್ರು ಹೇಳಿದ್ದು, ನಾವಲ್ಲ.
ಅವ್ರು ಹೇಳಿದ್ದು, ಅವರು ಸುಳ್ಳು ಹೇಳ್ತಾರೆ. ನಿಮಗೆ ನಿಮ್ಮದೇನು ಹಾಗಾದರೆ? What is your role? ಅವ್ರು ಹೇಳೋದನ್ನ ನೀವು ಹೇಳೋದಾದರೆ ನಿಮ್ದೇನು ರೋಲು? ಮಾಧ್ಯಮ ಯಾಕಿರ್ಬೇಕು ಹಾಗಾದರೆ?
ಕೇಂದ್ರ ಮಂತ್ರಿ.
ನೋ, ನಾನು ಕೇಂದ್ರ ಮಂತ್ರಿ ಆಗ್ಬಿಟ್ರೆ ಸುಳ್ಳು ಹೇಳಿದ್ರೆ ಬರೀಬೇಕಾ?
ಇಲ್ಲ ಸರ್, ನಾವು ಹಾಗೆ ಹೇಳ್ತಿಲ್ಲ ಸರ್.
ಮತ್ತೆ ಸಿ ನೋಡ್ರಿ, I have been expelled from Mister Deve Gowda. I have not left the party. ಇವತ್ತಾರು ತಿಳ್ಕೊಳ್ಳಿ ನೀವು.
ಅಲ್ಲ, ಗೊತ್ತು ಸರ್, ಇದು ಈ ವಿಚಾರ ಗೊತ್ತು ಸರ್. ತಾವಂದ್ರೆ
ಸ್ಪಷ್ಟವಾಗಿ ಇನ್ಮೇಲೆ ಪಕ್ಷ ಬಿಟ್ಟರು, ಅದಕ್ಕೋಸ್ಕರ ಮಾಡಿದ್ರು, ಆ ಥರ ಬರಿಬೇಡಿ.
ಓಕೆ.
ಗೊತ್ತಾಯ್ತಾ? ನನ್ನನ್ನು ಎಕ್ಸ್ಪೆಲ್ ಮಾಡಿಬಿಟ್ರು. ಎಕ್ಸ್ಪೆಲ್ ಮಾಡಿದ್ಮೇಲೆ ನಾನು ಬೇರೆ ದಾರಿ ಇಲ್ಲದೇ ಅಹಿಂದ ಸಂಘಟನೆ ಮಾಡೋಕ್ಕೆ ಶುರು ಮಾಡಿದೆ. ಅಹಿಂದ ಸಮಾವೇಶಗಳನ್ನ ಮಾಡಿದೆ. ಹಾಸನದಲ್ಲೂ ಕೂಡ ಅಹಿಂದ ಸಮಾವೇಶ ಮಾಡಿದ್ದು. ಈಗ ಇದು ಮಾಡ್ತಾ ಇರ್ತಕ್ಕಂಥದ್ದು ಇವತ್ತು ಜನರಿಗೆ, ಇಡೀ ರಾಜ್ಯದ ಜನರಿಗೆ ಕೃತಜ್ಞತೆಗಳನ್ನು ಹೇಳಬೇಕು ಅಂತೇಳಿ ಪಕ್ಷ ಮತ್ತು ಸ್ವಾಭಿಮಾನಿಗಳ ಒಕ್ಕೂಟದಿಂದ ಏರ್ಪಡಿಸಿರ್ತಕ್ಕಂಥ ಸಮಾವೇಶ ಇದು. ಬರೀ ಸ್ವಾಭಿಮಾನಿಗಳ ಒಕ್ಕೂಟ ಅಲ್ಲ ಇದು. ಸರ್ಕಾರ ಮತ್ತು ಸ್ವಾಭಿಮಾನಿಗಳ ಇದು ಕಾಂಗ್ರೆಸ್ ಪಕ್ಷ, ಪ್ರದೇಶ ಕಾಂಗ್ರೆಸ್ ಪಕ್ಷ ಮತ್ತು ಸ್ವಾಭಿಮಾನಿಗಳ ಒಕ್ಕೂಟ ಜಂಟಿ ಆಶ್ರಯದಲ್ಲಿ ನಡೀತಾ ಇರ್ತಕ್ಕಂಥದ್ದು. ಇದಕ್ಕೆ ಸುರ್ಜೇವಾಲಾ ಅವರನ್ನು ಕೂಡ ಆಹ್ವಾನ ಮಾಡಿದ್ದೀನಿ, ಖರ್ಗೆ ಅವ್ರಿಗೂ ಕೂಡ ಆಹ್ವಾನ ಮಾಡಿದ್ದೀನಿ. ಗೊತ್ತಾಯ್ತಾ? ಅದರಿಂದ ಇವತ್ತು ಮೀಟಿಂಗ್ ಕೂಡ ಮಾಡ್ತಾ ಇದ್ದಾರೆ ಇವರು. ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಮೀಟಿಂಗ್ ಕೂಡ ಮಾಡ್ತಾ ಇದ್ದಾರೆ. ಪಕ್ಷನೂ ಕೂಡ ಇದರಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತದೆ.
ಅದೇ ಆರೋಪನವ್ರು ಮಾಡಿ ಸರ್, ಪಕ್ಷ ಬಿಟ್ಟು ಹೋಗಿದ್ರು, ಈಗ ಮತ್ತೆ ಆ ರೀತಿಯ
ಅದು ಪುನಃ ಅದನ್ನೇ ಕೇಳ್ತೀಯಲ್ಲಪ್ಪ.
ಅಲ್ಲ ಸರ್, ಅಂದ್ರೆ ಪಕ್ಷದಿಂದ ಬಿಟ್ಟು ಸಪರೇಟ್ ಮಾಡಕ್ ಹೊರಟಿದ್ರು.
ಪಕ್ಷದಿಂದ ಬಿಟ್ಟಲ್ಲ, ನಾನು ಎಕ್ಸ್ಪೆಲ್ ಮಾಡಿದ್ಮೇಲೆ ಏನು ಮಾಡಬೇಕು?
ಅಲ್ಲ, ಈಗ ಆ ಥರ ಆರೋಪ ಮಾಡ್ತೀವಿ, ಈ ವಿಚಾರ.
ನಾನು ಎಕ್ಸ್ಪೆಲ್ ಮಾಡಿದದನ್ನು ವಿರೋಧ ಮಾಡಬೇಕಾ ಬೇಡ? ಹಾಂ, ಪಕ್ಷ ಕಟ್ಟಿದವರು ನಾವು. ಜನತಾದಳ ಎಸ್ ಸೆಕ್ಯುಲರ್. ಈಗ ಸೆಕ್ಯುಲರ್ ಉಳಿದಿದೆಯಾ? ಕೋಮುವಾದಿಗಳ ಜೊತೆ ಸೇರ್ಕೊಂಡ ಮೇಲೆ ಯಾವ ಸೆಕ್ಯುಲರ್ ಆಗಿದೆ ಇದು? ಹಾಂ, where is the secularism? ಕಾನ್ಸ್ಟಿಟ್ಯೂಷನಲ್ಲಿ secularism ಮತ್ತು ಸೋಷಿಯಲ್ ಜಸ್ಟಿಸ್ ಸೇರ್ಪಡೆ ಆಯಿತು.
ಅದು ಇದೆಯಾ ಈಗ? ಸುಪ್ರೀಂ ಕೋರ್ಟ್ನವರು ಕೂಡ ಅದು ಸೆಕ್ಯುಲರಿಸಮ್ ಇರಲೇಬೇಕು ಅಂತ ಹೇಳಿದ್ದಾರೆ, ಸಂವಿಧಾನದಲ್ಲಿ ಇರಲೇಬೇಕು ಅಂತ ಹೇಳಿದ್ದಾರೆ. ಇದಿದೆಯಾ? ಅವ್ರಿಗೆ BJP JDSನವ್ರಿಗೆ ಅವ್ರು ಯಾವ ಹಿನ್ನೆಲೆಯಲ್ಲಿ ಆಯಿತು ಅಂತಕ್ಕಂಥದ್ದು ಕುಮಾರಸ್ವಾಮಿಗೆ ಗೊತ್ತಿಲ್ಲ. Because Kumaraswamy was not a party. JDS ಆದಾಗ ಕುಮಾರಸ್ವಾಮಿ ಇರಲಿಲ್ಲ. ನಾನು, ದೇವೇಗೌಡ, ಇಬ್ರಾಹಿಮು, ಸತೀಶ್ ಜಾರಕಿಹೊಳಿ, ಮಹದೇವಪ್ಪ, ವೆಂಕಟೇಶು, ಲಕ್ಷ್ಮೀ ಸಾಗರು ಇವರೆಲ್ಲ ಸೇರಿ ಮಾಡಿದ್ದು ಇದು. ದೇವೇಗೌಡರು ಕೋರ್ಸ್, ದೇವೇಗೌಡರು ಇದ್ರು, ಅವ್ರು ನ್ಯಾಷನಲ್ ಪ್ರೆಸಿಡೆಂಟ್ ಆದರು, ನಾವು ಸ್ಟೇಟ್ ಪ್ರೆಸಿಡೆಂಟ್ ಆದರು. ಆ ಕುಮಾರಸ್ವಾಮಿ ಇದ್ರ? ಸುಮ್ಮನೆ ಏನು ನಿಮ್ಗೆ ಗೊತ್ತಿರೋ ಇತಿಹಾಸ ಗೊತ್ತಿರಲ್ಲ, ಏನೋ ಮಾತಾಡ್ತೀವಿ, ಏನೋ ಮಾತಾಡ್ತೀಯಾ?
ನೀವು ಬರುವಾಗ ಎಸ್ ಹಿಡ್ಕ ಬಂದ್ಬಿಟ್ರಿ ಸರ್. ಬರುವಾಗ ಎಸ್ ಹಿಡ್ಕ ಬಂದ್ರ ಸರ್? ಮಾತಾಡ್ತಾರೆ ಸರ್.
ಮಾತಾಡ್ತೀನಿ ಇದನ್ನ.
ಮಾತಾಡು ಮಾತಾಡು.
ಅಲ್ಲ ಸರ್, ನೀವು ಬರುವಾಗ ಎಸ್ ಹಿಡ್ಕ ಬಂದ್ರ ಸರ್?
ಆ
ನೀವು JDS ಬಿಟ್ಟು ಬರುವಾಗ ಎಸ್ ನೀವೇ ಹಿಡ್ಕ ಬಂದ್ರಿ ಅನ್ಸುತ್ತೆ.
ಆಯ್ತು
ಇಲ್ಲ ಇಲ್ಲ, ಅವ್ರು ಸುಳ್ಳು ಹೇಳ್ತಾ ಇದ್ದಾರೆ.
ಈಗ.
Kumaraswamy was not present when JDS was formed at Delhi.